ಬಿಹಾರದಲ್ಲಿ NDA ಮೈತ್ರಿಕೂಟ ಬಹುಮತ ಹಿನ್ನೆಲೆ ವಿಜಯಪುರದಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವವನ್ನ ಆಚರಿಸ್ತಾ ಇರೋದು. ಗಾಂಧಿ ಚೌಕ್ನಲ್ಲಿ ಕಾರ್ಯಕರ್ತರ ವಿಜಯೋತ್ಸವ ನಡೀತಾ ಇರೋದು. ಎಲ್ಲೆಡೆ ಸಂಭ್ರಮ ಕಂಡು ಬರ್ತಾ ಇದೆ. NDA ಮೈತ್ರಿಕೂಟ ಭರ್ಜರಿಯಾಗಿ ಗೆಲುವು ಸಾಧಿಸ್ತಾ ಇದೆ. ಅಂದ್ರೆ ಅಧಿಕೃತವಾಗಿ ಇನ್ನೂ ಘೋಷಣೆ ಆಗಿಲ್ಲ, ಬಟ್ ಅದರ ಡೇಟಾ ನೀವು ಗಮನಿಸ್ತಾ ಇದ್ದೀರಿ. ಪ್ರಧಾನಿ ಮೋದಿ ಪರ ಕಾರ್ಯಕರ್ತರು ಜಯಘೋಷವನ್ನ ಕೂಗ್ತಾ ಇದ್ದಾರೆ. NDA ಗೆಲುವಿಗೆ ಪ್ರಧಾನಿ ಮೋದಿಯವರ ಭಾಷಣ ಅಥವಾ ರ್ಯಾಲಿಗಳು, ಅವರ ಚಟುವಟಿಕೆಗಳು, ಅವರು ಎಲ್ಲ ಕಡೆ ಕೂಡ ಆಕ್ಟಿವ್ ಆಗಿದ್ದಿದ್ದು ಇದು ಕಾರಣ ಅನ್ನುವಂಥ ಕಾರಣಕ್ಕೆ ಅವರ ಹೆಸರನ್ನ ಹಿಡಿದು ಜೈಕಾರ ಕೂಗೋದ್ರ ಮೂಲಕ ಗಾಂಧಿ ಚೌಕ್ನಲ್ಲಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿಯವರ ಪರವ ಕಾರ್ಯಕರ್ತರು ಜಯಘೋಷಗಳನ್ನ ಕೂಗ್ತಾ ಇರೋದು, ಸಿಹಿ ಹಂಚಿ ಸಂಭ್ರಮಾಚರಣೆ ನಡೀತಾ ಇದೆ. ವಿಜಯಪುರದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನು ಬಿಹಾರದ ಗೆಲುವಿನಿಂದ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಬಂದಿದೆ. ಅತ್ಯಂತ ವಿಜೃಂಭಣೆಯಿಂದ ಸಂಭ್ರಮಾಚರಣೆ ಮಾಡ್ತೀವಿ ನಾವು. ಕಾರ್ಯಕರ್ತರು ಮುಖಂಡರಿಂದ ಪಕ್ಷಕ್ಕೆ ಸಂಪೂರ್ಣ ಗೆಲುವು ಸಿಕ್ಕಿದೆ. ವಿಜಯಪುರ ಸಂಸದ ರಮೇಶ್ ಜಿಗಜಿಣಗಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಸತ್ತಿದೆ, ಸಂಸದ ರಮೇಶ್ ಜಿಗಜಿಣಗಿ ಅವರು ಹೇಳಿಕೆ ಕೊಟ್ಟಿರೋದು. ಕಾರ್ಯಕರ್ತರು ಹಾಗೂ ಮುಖಂಡರ ಸಂಪೂರ್ಣ ಬೆಂಬಲದಿಂದಾಗಿ ನಾವು ಗೆದ್ದಿದ್ದೀವಿ ಅಂತ.
ವಿಜೃಂಭಣೆಯನ್ನು ಆಚರಿಸ್ಲಕತ್ತಿದ್ದೇವಪ್ಪ. ಇದು ಬಹಳ ನಿಜವಾಗಿ ಇದು ಒಂದು ಪಕ್ಷಕ್ಕೆ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇದು ಒಂದು ಶಕ್ತಿ ಅಂಥೇಳಿ ನಾನು ಭಾವಿಸ್ಕೋತಿದ್ದೀನಿ. ಆ ಬಿಹಾರಿನಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಮತ್ತು ನಾಯಕರ ಒಂದು ಹೋರಾಟದಿಂದ ಈ ಪಕ್ಷ ಸಂಪೂರ್ಣವಾದಂಥ ಜಯವನ್ನು ಗಳಿಸದ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಲ್ರಿ, ಸತ್ತಾರಿ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅನ್ನೋದು ದೇಶದಲ್ಲೇ ಸತ್ತದ, ಇನ್ನು ಉಳಿತದ ಇದು? ಇವ್ರೆಂಥ ಬಲಿಷ್ಠವಾಗಿರಲಿ, ಇವ್ರು ತಿಳ್ಕೊಂಡಾರ ಅಷ್ಟೇ. ಆದ್ರೆ ನೋಡ್ರಿ, ಭಾಳ ಜನರಿಗೆ ಗೊತ್ತಿಲ್ಲ, ಒಂದು ಸಮಾಜ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ. ರಮೇಶ್ ಜಿಗಜಿಣಗಿ ಎಷ್ಟೇ ಬಲಿಷ್ಠನಾಗಿರಬೇಕು, ಸಮಾಜ ಬಲಿಷ್ಠ ಆಗಿರಬೇಕು, ಆದ್ರೆ ಅದರಿಂದ ಏನೂ ಸಾಧನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಬಹಳ ಜನರಿಗೆ ರಾಜಕಾರಣದಲ್ಲಿ ಕಡಿಮೆ ಅದ, ಗೊತ್ತಿಲ್ಲ. ಅದಕ್ಕೆ ಇವ್ರು ತಿಳ್ಕೊಂಡಾರ ಅಷ್ಟೇ.
ಬ್ರೇಕ್ ಆದ್ಮೇಲೆ ಮತ್ತೆಷ್ಟು ಅಪ್ಡೇಟ್ಸ್.